ಅವನಿಗೆ ನಿಜವಾಗಿ ಅವನಿಗೆ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಪಾಪದವ. ಆ ಬೀಡಿ ಕಟ್ಟಿ 1050 ಕಟ್ಟುದು. ಅವಾಗ ಕೂಗ್ತಾ ಅವನ ಮನೆಗೆ ಮೊನ್ನೆ ಒಬ್ರು ಒಂದು ಎರಡು ಕೊಂಜೋಲ ಬರ್ತೀನಿ, ನೀನ್ ಕುಡ್ದಿದ್ದಿ, ನೀನ್ ಕುಡ್ದು ನೀನು ನಿಂಗೆ ನೀನು
ಅಲ್ಲ, ಅವನು ಇಷ್ಟು ಕುಡಿದಾದ್ರೆ ಇವನು ಇಷ್ಟು ಕಂತು ಕಟ್ತಾ ಇದ್ನಾ? ಇವನು 1 ರೂಪಾಯಿ ಬಾಕಿ ಇಲ್ಲ.
ಬಾಕಿ ಇಲ್ಲ, ಬಾಕಿ ಇಲ್ಲ.
ಬೀಡಿ ಕಟ್ಟಿ ಆದ್ರೂ ಏನಾದ್ರು ಮಾಡಿ ಹಣ ಕಟ್ಟುದು ಕಟ್ತಾನೆ.
ನೋಡಿ, ಇವರು ನೋಡಿ, ಇವರಿಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ.
ಕೆಲಸ ಪೋಪೆ ಪೋಂಡಲ ಇಂಚ ಗೊತ್ತು ಇಲ್ಲ ಅಲ್ಲ ಸಮಸ್ಯೆ ಅಂಡ ಬೊಕ್ಕ ಸಮಸ್ಯೆ ಇಲ್ಲ ಅಕ್ಕ ಉರ್ತಿ ಪುಡು ಅಲ್ಲ ಬೇಲೆ ಅವಳು ಅಡಿಗೆ ಅವಳು ಅಡಿಗೆ ಅವತ್ತು ಅಂತದ್ದು ಅಲ್ಲಿ ಪಾರ್ದು ಪಾತ ಕೊರೋಡು. ಪಾರ್ದು ಕೊಡ್ದು ಒಣಸನ ಬಟ್ಟಲ ಕೈ ತರ್ಕೊಂಡು ಉಣ್ಪಾಲ ಅಲ್ಲ.
ಅರೆದದು ಹುಷಾರಿಜ್ಜ?
ಅಂಗವಿಕಲ ದುಮ್ಮು ಎಲ್ಲಿ ಇರ್ಪುನ ಬಾಲೆ.
ಹಾ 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 ಈರೆ ತೂವನ್ನ.
ಅನ್ನ ಅನ್ನ.
ರಡ್ಡೆ ಜನ ಪುನ ನಿಕ್ಲೆ ಇಲ್ಲ.
ಅಣ್ಣರು ಇದ್ದೆ ಅಲ್ಲಿ ಬೇಲೆ ಹೋಪೆ ಇಜ್ಜಿನ ಆಯ್ ಬೇಲೆ ಎಂಗ್ಲೆ ಉಣೊಚ್ಚ.
ಅನ್ನೊಂದು.
ಯಾನು ಬೀಡಿ ಕಟ್ಟನ ಹಿಂದೆ ಇಂಚ ಬೀಡಿ ಕಟ್ಟಂಡ 1500 ರೂಪಾಯಿ ಒಂಜಿ 4000 ಬೀಡಿ ಕಟ್ಟುವೆ ವಾರೋಗು. ಆ 4000 ಬೀಡಿ ಕಟ್ಟಿಂಡ 1500 ರೂಪಾಯಿ ಗುರುಪು ದೀತೆ ಎಂಕ್ ಖರ್ಚು ಬಿಕ್ಕದ.
ಇರೆಗೆ ಸಾವಿರ 4000 ಬೀಡಿ ಕಟ್ಟನ 1000 ತಕೊಂಡು.
1050 ರೂಪಾಯಿ ಕೊಡ್ತೇವೆ.
1050 ತಕೊಂಡು.
ಐನು ಗುರುಪು ದೇಕೆ.
ಅಂಚೆನೆ ಕಟ್ಟುವ ದೀಪರ್.
ದೀಪ.
ಅನ್ನೆ ಬೆಂದನ ಕಾಸರಿ ಇಲ್ಲದ ಜೀವನ.
ಈರ್ದಾಯ್ ಸಾಲ ದೆತ್ತು ನೀನು ಒಯ್ಕ್ ಸಾಲ?
ಯಾನ ಇಲ್ಲಲೆ ಪೊಂದು ಇಲ್ಲದ ಬೆಲೆ ಇಪ್ಪು ಚೂರು ಸಾಲ ದೆತ್ತ. ಆ ಸಾಲ ದೆತ್ತ ಗೊತ್ತ ಚಿಲ್ಲರೆ ಚಿಲ್ಲರೆ ಎಂಚಿನ ಅದು ನೂತು ಜಾಬ. ಇತ್ತ ಆಪಗ ದುಡ್ಡು ಹೆಂಗ ಕಮ್ಮಿ ಆಡೋರು ದುಡ್ಡು ತೆಪ್ಪುನಾಗ.
ನೋಡಿ, ಈಗಿನ ಕಾಲದಲ್ಲಿ ಹೆಂಗಸರೇ ಬೀಡಿ ಕಟ್ಟೋದು ಕಡಿಮೆ. ಆದ್ರೂ ಕೂಡ ನೋಡಿ, ಇವರು ಗಂಡಸರಾಗಿದ್ದು ಬೀಡಿ ಕಟ್ತಾ ಇದ್ದಾರೆ. ಯಾಕಂದ್ರೆ ಇವರಿಗೆ ಹೊರಗಡೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಮನೆಯಲ್ಲಿ ಬೀಡಿ ಕಟ್ಟಿದ್ರೇನೆ ಇವರ ಜೀವನ ಸಾಗುವಂತದ್ದು. ಆದ್ರೂ ಕೂಡ ನೋಡಿ, ಇವರು ಇಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ಇಂಥವರಿಗೂ ಕೂಡ ಸಾಲ ಕೊಟ್ಟು ಅವ್ರಿಗೆ ಸಾಲ ಕಟ್ಟದ ಹಾಗೆ ಮಾಡಿ ಅವರ ಜೀವನ ಊಟ ತಿನ್ನದಾಗೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ.
ಅಕ್ಕ ಒಂದು ಹುಷಾರಿಲ್ಲ.
ಹೇಳಿ.
ಅವರ ಅಕ್ಕನಿಗೆ ಒಂದು ಹುಷಾರಿಲ್ಲ. ಜೀವನ ಸಾಗಿಸ್ಬೇಕಾದ್ರೆ ಇವರು ಇಬ್ರು ಗಂಡು ಮಕ್ಕಳು. ಒಂದು ಹೆಂಗಸು ಹುಷಾರಿಲ್ಲ, ಮನೆಯಲ್ಲಿದ್ದಾರೆ. ಇವರ ಅಕ್ಕ.
ಮೂರು ಜನ ಇರ್ತಾರೆ, ಅವರು ಬೇರೆ ಬೇರೆ ಮನೆ ಮಾಡಿದ್ದಾರೆ.
ಅಣ್ಣನವರು ಮೂರು ಜನ ಇದ್ದಾರೆ, ಬೇರೆ ಬೇರೆ ಮನೆ ಮಾಡಿ ಇಟ್ಟಿದ್ದಾರೆ. ಹಾಗೆ ಇವರು ನೋಡಿ, ಇವರು ವಾರದಲ್ಲಿ ಬೀಡಿ ಕಟ್ಟಿ ಆ ಬೀಡಿನ ಹಣ ಸಿಕ್ಕಿದ್ರೆ ಹೊಸ ಹೊಸ ಯಾಕೆ ಕಟ್ತಾರಂತೆ. ಮನೆಯಲ್ಲಿ ಇಲ್ಲ, ತುಂಬಾ ಕಷ್ಟದಲ್ಲಿದ್ದಾರೆ. ತುಂಬಾ ಬಲಾತ್ಕಾರದಿಂದ ಇವರಿಗೆ ಕೂಡ ಬಲಾತ್ಕಾರದಿಂದ ವಾರದ ಹಣ ವಸೂಲು ಮಾಡ್ತಾರೆ. ಹಣ ಇಲ್ಲ ಅಂತ ಹೇಳಿದ್ರೆ ಬೆಳಿಗ್ಗೆ ಬುಕ್ ತಕೊಂಡು ಹೋದ್ರೆ ಅವರು ಮಧ್ಯಾಹ್ನ ತನಕ ಅಲ್ಲಿ ಕೂರಿಸ್ತಾರಂತೆ, ಗಾಡಿ ಬರುವ ತನಕ.
50 ರೂಪಾಯಿ ಇಲ್ಲ ಆದ್ರೆ 50 ರೂಪಾಯಿ ಇಲ್ಲ ಆದ್ರೆ ನಮ್ಗೆ 12 ಗಂಟೆ ಅಂತ ನಿಲ್ಲಿಸ್ತಾರೆ ಅವರು.
50 ರೂಪಾಯಿ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನೀವು ಕಟ್ಟುವುದು ಬೇಡ.
ಆಯ್ತು.
ನಿಮ್ಗೆ ಏನಿದ್ರು ನಾನು ನನ್ನ ಹೆಸರು ಹೇಳಿ.
ಆಯ್ತು.
ನಾನು ಮಾತ್ರ ಪುಸ್ತಕ ನನ್ನ
ನಾವಿದ್ದೇವೆ, ಎಲ್ಲದಕ್ಕೂ ನಾವು ರೆಡಿ ಇದ್ದೇವೆ.
ನೋಡಿ, ಪುಸ್ತಕ ನಾವು ತಗೊಂಡು ಬಂದಿದ್ದೇವೆ ಈಗ ನಿಮ್ಮದು ನಮ್ಮ ಹತ್ರ ಉಂಟು. ಅದು ಲೆಕ್ಕ ಮಾಡಿ ಎಲ್ಲ ಹಾಕಿ ಮತ್ತೆ ಕೊಡ್ತೇವೆ, ಗೊತ್ತಾಯ್ತಾ? ಫೈಲ್ ಮತ್ತು ಪುಸ್ತಕ ನಮ್ಮ ಹತ್ರ ಉಂಟು. ಅದು ಏನು ಎತ್ತ ಅಂತ ನೋಡ್ತೇವೆ, ಹೇಳ್ತೇವೆ, ಆಯ್ತಾ? ಸರಿ.
ಆಯ್ತು.
ಧೈರ್ಯದಲ್ಲಿ ನಿಲ್ಲಿ, ಆಯ್ತಾ? ನಾವಿದ್ದೇವೆ.